ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗೈಸ್ ಬನ್ನಿ, ಇವತ್ತು ಪ್ಯಾಂಟ್ ಪ್ಯಾಂಟ್ ಸ್ಟಿಚಿಂಗ್ ಮತ್ತು ಕಟ್ಟಿಂಗ್ ಯಾವ ರೀತಿ ಮಾಡುದಂತ ತೋರಿಸ್ತಿದ್ದೇನೆ. ಈಗ ಪ್ಯಾಂಟ್ ಇದು ಮೆಜರ್ಮೆಂಟ್ ನೋಟ್ಸಲ್ಲಿ ಬರೆದಿದ್ದೇನೆ ಗೈಸ್, ನೀವು ನೋಟ್ಸಲ್ಲಿ ಬರ್ಕೊಳ್ಳಿ. ಇದರಿಂದ ನಿಮಗೆ ತುಂಬಾ ಯೂಸ್ ಆಗುತ್ತೆ. ನೋಟ್ಸು ಯಾವಾಗ ಬೇಕಾದರೂ ನೋಡಿ ನಿಮಗೆ ಕಟಿಂಗ್ ಮಾಡ್ಬೋದು, ಅದಕ್ಕೋಸ್ಕರ. ಓಕೆ ಗೈಸ್, ನೋಡಿ ಪ್ಯಾಂಟ್ ಇದು ಮೆಜರ್ಮೆಂಟ್ ಯಾವ ಥರ ಅಂತ ತೋರಿಸ್ತಿದ್ದೇನೆ. ಪ್ಯಾಂಟ್ ಮೆಜರ್ಮೆಂಟ್ ಅಂತ ಬರ್ಕೊಳ್ಳಿ. ಪ್ಯಾಂಟ್ ಅಳತೆ ಈಗ ಆಲ್ರೆಡಿ ಸ್ವಲ್ಪ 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 ಕನ್ನಡದಲ್ಲಿ ಬರೆದಿದ್ದೇನೆ, ಯಾಕಂದರೆ ಒಬ್ಬರು ಸಬ್ಸ್ಕ್ರೈಬರ್ ಹೇಳಿದ್ದಾರೆ ನಮಗೆ ಕನ್ನಡದಲ್ಲಿ ಸಹ ನೋಟ್ಸು ಬರೆದು ಕೊಡಿ ತೋರಿಸಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಆದಷ್ಟು ನಾನು ಕನ್ನಡದಲ್ಲಿ ಬರೆದಿದ್ದೇನೆ, ಎಲ್ರಿಗೂ ಸಹ ಈಸಿ ಆಗುತ್ತೆ ಅದಕ್ಕೋಸ್ಕರ. ಪ್ಯಾಂಟ್ ಮೆಜರ್ಮೆಂಟ್ ಅದರಲ್ಲಿ ಯಾವುದೆಲ್ಲ ಬರುತ್ತೆ, ಒಂದು ಫುಲ್ ಲೆಂತ್ ಪೂರ್ಣ ಉದ್ದ, ಬಾಟಮು ಕೆಳ ಕೆಳಭಾಗದ ಕಾಲಿದ್ದು ಸುತ್ತು ಬರುತ್ತೆ, ಕಾಲಿನ ಕೆಳಭಾಗದ ಸುತ್ತ ಸುತ್ತು. ನೆಕ್ಸ್ಟ್ ಕ್ರಾಸ್ ಲೆಂತ್ ಅಂತ ಬರುತ್ತೆ, ಅದನ್ನು ಕನ್ನಡದಲ್ಲಿ ಬರೆದಿದ್ದೇನೆ. ಓಕೆ ಗೈಸ್, ಇಷ್ಟು ಮೆಜರ್ಮೆಂಟ್ ಬರುತ್ತೆ ಪ್ಯಾಂಟಲ್ಲಿ. ಅದನ್ನು ಯಾವ ಥರ ಡಯಾಗ್ರಾಮ್ ಮಾಡಿದ್ದೇನೆ ನೋಡ್ಕೊಳ್ಳಿ. ಈ ಥರ ನೀವು ನೋಟ್ಸಲ್ಲಿ ಡಯಾಗ್ರಾಮ್ ಮಾಡಿ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಓಕೆ ಗೈಸ್, ನೋಡಿದ್ರಲ್ಲ ಡಯಾಗ್ರಾಮ್ ನೋಡ್ಕೊಳ್ಳಿ guys. Zero one two three four ಕೆಳಗೆ ಉಂಟು ನೋಡಿ bottom, four five six seven, ಈ ಥರ ಡಯಾಗ್ರಾಮ್ ಬರುತ್ತೆ. ಪ್ಯಾಂಟ್ ತುಂಬಾ ಈಸಿ ಉಂಟು ಗೈಸ್, ಕರೆಕ್ಟಾಗಿ ನೋಡ್ಕೊಂಡು ನೋಟ್ಸ್ ಬರೆದ್ರೆ ನಿಮಗೆ ಕರೆಕ್ಟ್ ಈಸಿಯಾಗಿ ಕಾಣುತ್ತೆ. ಓಕೆ ಓಕೆ ಈಗ ಡೀಟೇಲ್ಸ್ ಆಗಿ ಯಾವ ರೀತಿ ಉಂಟು ತೋರಿಸ್ತೇನೆ. Zero to one full length minus seven plus half inch. ಅದು ಸೆವೆನ್ ಇಂಚ್ ಯಾಕೆಂದರೆ ಮೇಲ್ಗಡೆ ಪಟ್ಟಿ ಬರುತ್ತೆ, ಅದು ಡಯಾಗ್ರಾಮ್ ಮಾಡಲಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ ಡಯಾಗ್ರಾಮ್ ಯಾವ ರೀತಿ ಮಾಡುದಂತ, ನೆಕ್ಸ್ಟ್ ಮೆಜರ್ಮೆಂಟ್ ಯಾವ ರೀತಿ ತೆಗೆಯುವುದಂತ, ಅದು ಎರಡನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಓಕೆ, ನೋಡಿದ್ರಲ್ಲ, full length minus seven inch plus half inch, zero to one ಇಲ್ಲಿ ಬರುತ್ತೆ one inch. Okay, next one ಟೂಗೆ one ಒಂದರಿಂದ ಎರಡು ಎರಡು ಇಂಚು, ಇಲ್ಲಾಂದರೆ ಒನ್ ಆ್ಯಂಡ್ ಹಾಫ್ ಸಹ ಇಡ್ಬೋದು, ಒಂದೂವರೆ ಸಹ ಇಡ್ಬೋದು. ಇಲ್ಲಿಂದ ಇಲ್ಲಿಗೆ ಬಾಟಮ್ ಫೋಲ್ಡಿಂಗ್ಗೋಸ್ಕರ, ಬಾಟಮ್ ಮರ್ಚದು ಮರ್ಚಲಿಗೆಗೋಸ್ಕರ ಫೋಲ್ಡಿಂಗ್ ಮಾಡಲಿಕ್ಕೆ one to one and half ಇಲ್ಲದ್ರೆ ಟೂ ಇಂಚ್ ಇಟ್ಕೊಳ್ಳಿ. ಓಕೆ ನೋಡಿ, ಟೂ ಇಂಚ್ ಬರೆದಿದ್ದೇನೆ. ನೆಕ್ಸ್ಟ್ ಝೀರೋ ಟು ತ್ರೀಗೆ ವಿಡ್ತ್ ಆಫ್ the cloth ಅಂದರೆ ಬಟ್ಟೆಯ ಅಗಲ. ಝೀರೋ ಟು ತ್ರೀಗೆ ಇಲ್ಲಿಂದ ಇಲ್ಲಿಗೆ ಬಟ್ಟೆಯ ಅಗಲ ನಿಮಗೆ ಎಷ್ಟು ಇರುತ್ತೆ ಅಷ್ಟು ಇಟ್ಕೊಳ್ಬೋದು ಗೈಸ್. ಬಟ್ಟೆ ಅಗಲ ಜಾಸ್ತಿ ಇದ್ದರೆ ನಿಮಗೆ ಫ್ರಿಲ್ ಜಾಸ್ತಿ ಬರುತ್ತೆ, ಬಟ್ಟೆದು ನೆರಿಗೆ ಜಾಸ್ತಿ ಬರುತ್ತೆ. ಬಟ್ಟೆ ಅಗಲ ಕಡಿಮೆ ಇದ್ದರೆ ನಾರ್ಮಲ್ ಪ್ಯಾಂಟ್ ಥರ ಬರುತ್ತೆ. ಈಗ ಇದು ಬಟ್ಟೆ ಅಗಲ ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಓಕೆ, ನೆಕ್ಸ್ಟ್ ತ್ರೀಯಿಂದ ಸಿಕ್ಸಿಗೆ cross length plus half inch. ತ್ರೀಯಿಂದ ಸಿಕ್ಸಿಗೆ cross length ಒಂದು ಪಾರ್ಟ್ ಬರುತ್ತೆ. ಆ ಪಾರ್ಟಲ್ಲಿ ಎಷ್ಟು ಮೆಜರ್ಮೆಂಟ್ ಉಂಟಂತ ನೋಡಿಕೊಂಡು ಅಷ್ಟು ಮೆಜರ್ಮೆಂಟ್ ಇಟ್ಟು ಅದಕ್ಕೆ ಪ್ಲಸ್ ಹಾಫ್ ಇಂಚ್ ಆ್ಯಡ್ ಮಾಡಲಿಕ್ಕೆ. ನೆಕ್ಸ್ಟ್ ಸಿಕ್ಸಿಂದ ಸೆವೆನ್ ಒನ್ ಆ್ಯಂಡ್ ಹಾಫ್, ಇಲ್ಲಿಂದ ಇಲ್ಲಿಗೆ ಒನ್ ಆ್ಯಂಡ್ ಹಾಫು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒನ್ ಟು ಫೋರ್ ಇಲ್ಲಿಂದ ನೋಡ್ಕೊಳ್ಳಿ. ಒನ್ ಟು ಫೋರಿಗೆ ಬಾಟಮ್ ಇದು ವಿಡ್ತ್ ಅಂದರೆ ಈಗ ಬಾಟಮ್ ಒಂದು ನಿಮಗೆ ಟುವೆಲ್ ಬಂದರೆ ಒನ್ ಟು ಫೋರಿಗೆ ಬಾಟಮ್ ವಿಡ್ತ್ ಅದರದ್ದು ಹಾಫ್ ಅಂದರೆ ಟುವೆಲ್ ಇದ್ದರೆ ಅದರದ್ದು ಹಾಫ್ ಸಿಕ್ಸ್ ಆಗುತ್ತೆ. ಸಿಕ್ಸ್ ಪ್ಲಸ್ ಒನ್ ಇಂಚ್ ಇಲ್ಲಿಂದ ಇಲ್ಲಿಗೆ ಬಾಟಮ್ ವಿಡ್ತ್ ಅದರದ್ದು half inch plus one inch bottom. Next guys three three six seven ಅಂದರೆ ಜಾಯಿಂಟ್ ಮಾಡಲಿಕ್ಕೆ ತ್ರೀ ಸಿಕ್ಸ್ ಸೆವೆನ್ ಶೇಪ್ ಕೊಡಲಿಕ್ಕೆ ಜಸ್ಟ್ ಈ ಥರ ಶೇಪ್ ಕೊಡಲಿಕ್ಕೆ. Next seven two four five joint ಮಾಡಲಿಕ್ಕೆ ಸೆವೆನ್ ಇಲ್ಲಿ ಬರುತ್ತೆ, ಸೆವೆನ್ ಫೋರ್ ಫೈವ್ ಜಾಯಿಂಟ್ ಮಾಡಲಿಕ್ಕೆ. ಓಕೆ ಗೈಸ್, ನೋಡಿದ್ರಲ್ಲ, ಇಷ್ಟೇ. ಪ್ಯಾಂಟ್ ತುಂಬಾ ಈಸಿ ಉಂಟು, ಅದಕ್ಕೋಸ್ಕರ ಹೇಳ್ತಿದ್ದೇನೆ. ಇಷ್ಟು ಡಯಾಗ್ರಾಮ್ ಮಾಡ್ಕೊಳ್ಳಿ, ನೀವು ನೋಟ್ಸಲ್ಲಿ ಬರ್ಕೊಳ್ಳಿ, ನಿಮಗೆ ಯಾವತ್ತು ಬೇಕಾದರೂ ನೋಡ್ಕೊಳ್ಬೋದು. ಓಕೆ ಗೈಸ್, ನೋಡಿದ್ರಲ್ಲ ಎಲ್ಲ. ಓಕೆ ಗೈಸ್, ನೋಡಿ ಈ ಇಷ್ಟು ಮಾಡಿದ್ದೇನಲ್ಲ. ಓಕೆ ಗೈಸ್, ಬಾಯ್. ನನ್ನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಓಕೆ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಕಂಪ್ಲೀಟ್ ನೋಟ್ಸಲ್ಲಿ ತೋರಿಸ್ತಿದ್ದೇನೆ. ಓಕೆ ಬಾಯ್ ಗೈಸ್. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸ್ ಅವರಿಗೆ ಸಹ ಹೇಳಿ, ತುಂಬಾ ಈಸಿ ಉಂಟು. ಓಕೆ ಗೈಸ್, ಬಾಯ್. ಜೈ ಶ್ರೀ ಕೃಷ್ಣ.